Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದೂ ಕೂಡ ದೇವರ ಒಂದು ನಾಮವನ್ನು ಮಹಿಂಪಡಿಸೋದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡಿಕೊಂಡು ವಚನದ ಭಾಗಕ್ಕೆ ಹೋಗುವ ಪ್ರಿಯರೇ. ಪರಲೋಕದ ತಂದೆಯೇ, ಪ್ರಭು ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರ ಆತ್ಮರ ಸಹಾಯದಿಂದ ಸ್ವಾಮಿ ಅಪ್ಪ, ಈ ದಿನ ಈ ರೀತಿಯಾಗಿ ಒಂದೆರಡು ವಾಕ್ಯಗಳನ್ನು ಕೊಡುವುದರ ಮೂಲಕ ನಿನ್ನ ನಾಮವನ್ನು ಮಹಿಂಪಡಿಸ್ತಿದ್ದೆ ಸ್ವಾಮಿ. ಅಪ್ಪ, ನಾವು ಕ್ರೈಸ್ತತ್ವವನ್ನು ಅನುಸರಿಸಿರ್ತಕ್ಕಂಥ ನಾವು ಸ್ವಾಮಿ ನಿನ್ನನ್ನೇ ಸತ್ಯವಾದ ದೇವರು, ಜೀವಂತ ದೇವರು, ಮನಮರುಗ ದೇವರು ಅಂತ ನಾವು ನಂಬಿದ್ದೀವಿ ಸ್ವಾಮಿ. ನಮಗೋಸ್ಕರ ನೀನು ಆ ಕಲ್ವಾರಿ ಶಿಲುಬೆಯಲ್ಲಿ ಆ ಒಂದು ಮರಣವನ್ನು ಅನುಭವಿಸಿ ಸತ್ತು ಮೂರು ದಿವಸ ಎದ್ದು ಬಂದಂಥ ಮರಣವನ್ನು ಗೆದ್ದಂಥ ಮೃತ್ಯುಂಜಯನಾದಂಥ ದೇವರು ಅಂತ ನಾವು ನಂಬಿದ್ದೀವಿ ಸ್ವಾಮಿ. ನಮ್ಮನ್ನೆಲ್ಲ ಆಶೀರ್ವದಿಸು. ಹಾಗೆಯೇ ಈ ವಾಕ್ಯದ ಭಾಗವನ್ನು ಕೂಡ ಆಶೀರ್ವದಿಸು. ವಾಕ್ಯವನ್ನು ಫೇಸ್ಬುಕ್ನ ಮೂಲಕ, ವಾಟ್ಸಪ್ನ ಮೂಲಕ ಮತ್ತು ಯೂಟ್ಯೂಬ್ನ ಮೂಲಕ ಕೇಳುವಂಥ ಪ್ರತಿಯೊಂದು ಜನಗಳನ್ನು ಆಶೀರ್ವದಿಸು ಸ್ವಾಮಿ. ಅದನ್ನು ಅವರನ್ನು ಕೂಡ ಬಲಪಡಿಸು, ಸೇವೆಗಾಗಿ ಅವರನ್ನು ಉತ್ತೇಜಿಸು ಸ್ವಾಮಿ. ನಿನ್ನ ನಾಮದ ಮಹಿಮೆಗಾಗಿ ಉಪಯೋಗಿಸ್ತೇವೆ. ಪ್ರಭು ಯೇಸು ಕ್ರಿಸ್ತರ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್ ಪ್ರಿಯರೇ. ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿದ್ದಾರೆ ಅಂತ ನಂಬ್ತೀನಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಹಾಗೆ ನಮ್ಮ ಸೇವೆಗೋಸ್ಕರನೂ ಕೂಡ ಪ್ರಾರ್ಥಿಸಿ ಪ್ರಿಯರೇ. ಇವತ್ತಿನ ಒಂದು ವಚನದ ಭಾಗ ಏನಂತಂದರೆ ಪ್ರಿಯರೇ, ಇಬ್ರಿಯ ಹದಿಮೂರು ಹದಿನೇಳರಲ್ಲಿ ಸ್ವಾಮಿ ಏನು ಹೇಳ್ತಾರೆ ಅಂದರೆ, ನಿಮ್ಮ ಸಭಾ ನಾಯಕರ ಮಾತನ್ನು ಕೇಳಿರಿ, ಅವರಿಗೆ ಅಧೀನರಾಗಿರಿ, ಅವರು ಲೆಕ್ಕ ಒಪ್ಪಿಸಬೇಕಾದವರಾಗಿ ನಿಮ್ಮ ಆತ್ಮವನ್ನು ಕಾಯುವರಾಗಿದ್ದಾರೆ. ಅವರು ವ್ಯಸನ ಪಡೆದು ಸಂತೋಷದಿಂದ ಇದನ್ನು ಮಾಡುವಂತೆ ನೋಡಿರಿ, ಅವರು ವ್ಯಸನದಿಂದಿರುವುದು ನಿಮಗೆ ಪ್ರಯೋಜನಕರವಲ್ಲ. ಹಾಗಾದರೆ ಪ್ರಿಯರೇ, ಈ ಒಂದು ವಚನವನ್ನು ನೀವು ಕೇಳಿದ್ದೀರಲ್ವ, ಇದರಲ್ಲಿ ನೋಡಿ, ನಿಮ್ಮ ಸಭಾ ನಾಯಕರ ಮಾತನ್ನು ಕೇಳಿರಿ ಮತ್ತು ಅವರಿಗೆ ಅಧೀನರಾಗಿರಿ ಅಂತೇಳಿ. ಇವತ್ತು ತುಂಬ ಜನ ಹೇಳ್ತಾರೆ, ನಾನು ದೇವರಿಗೆ ಅಧೀನನಾಗಿರ್ತೀನಿ, ಸ್ತೋತ್ರ, ನೀವು ದೇವರಿಗೆ ಅಧೀನರಾಗಿದ್ದರೆ ಸ್ತೋತ್ರ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಿಮ್ಮನ್ನು ನಡೆಸುವಂಥ ಸಭಾಪಾಲಕರು ದೇವರಿಂದ ನೇಮಿಸಲ್ಪಟ್ಟವರು. ಯಾಕೆ ಅಂದರೆ ಎಲ್ಲರಿಗೂ ಕೂಡ ಸಭಾಪಾಲಕರ ಆಗಲಿಕ್ಕೆ ಆಗೋದಿಲ್ಲ. ಸಭಾಪಾಲಕರ ಕರೆ ಯಾರಿಗಿದೆಯೋ ಅವರಿಗೆ ಮಾತ್ರ ಸಭಾಪಾಲಕರಾಗಲಿಕ್ಕೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಇವತ್ತು ಎಷ್ಟೋ ಜನ ನಾನು ಸಭಾಪಾಲಕ ಆಗ್ತೀನಿ, ಸಭಾಪಾಲಕ ಆಗ್ತೀನಿ ಅಂತ ಹೋದವರೆಲ್ಲ ಅವರ ಚರ್ಚ್ಗಳನ್ನು ಕ್ಲೋಸ್ ಮಾಡಿದ್ದಾರೆ. ಇಲ್ಲ ಸಭೆಯನ್ನು ನಡೆಸಲಿಕ್ಕಾಗದೇ ಮುಗ್ಗರಿಸಿ ಮುಗ್ಗರಿಸಿ ಬೀಳುತ್ತಾ ಸಭೆಯನ್ನು ಓಪನ್ ಮಾಡಿದ್ವಿ, ಕ್ಲೋಸ್ ಮಾಡೋಕ್ಕೂ ಆಗ್ತಾ ಇಲ್ಲ, ಬಿಡೋಕ್ಕೂ ಆಗ್ತಾ ಇಲ್ಲ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ಮುಗ್ಗರಿಸಿ ಬೀಳುತ್ತಾ ಬೀಳುತ್ತಾ ಅವರು ಒದ್ದಾಡ್ಕೊಂಡು ಸೇವೆ ಮಾಡ್ತಿದ್ದಾರೆ ಪ್ರಿಯರೇ. ದೇವರು ಯಾರಿಗೆ ಸಭಾಪಾಲಕರು ಅಥವಾ ಸಭಾನಾಯಕರ ಕರೆ ಕೊಟ್ಟಿರ್ತಾರೋ ಅವರು ಮಾತ್ರ ಸಭಾಪಾಲಕರಾಗಿರಬೇಕು. ಆದರೆ ಅವರಿಗೆ ಅಧೀನರಾಗಿ ಅವರು ನಿಮ್ಮ ಆತ್ಮಗಳಿಗೆ ಲೆಕ್ಕ ಒಪ್ಪಿಸಬೇಕಾದವರು ನಿಮ್ಮ ಆತ್ಮನ ಕಾಯುವರಾಗಿದ್ದಾರೆ. ಹಾಗಾದರೆ ಯೇಸು ಸ್ವಾಮಿ ನಿಮ್ಮ ಆತ್ಮಗಳಿಗೆ ರಕ್ಷಣೆಯನ್ನು ಕೃಪೆಯಿಂದ ಕೊಟ್ಟರಷ್ಟೇ, ಆದರೆ ನಿಮ್ಮ ಆತ್ಮವನ್ನು ಕಾಯುವವರು ಸಭಾ ನಾಯಕರು ಅಥವಾ ಸಭಾ ಪಾಲಕರು ಆಗಿದ್ದಾರೆ ಪ್ರಿಯರೇ. ಹಾಗಾದರೆ ಅವರು ಸಂತೋಷದಿಂದ ವ್ಯಸನ ಪಡದಂತೆ ಸಂತೋಷದಿಂದ ನೀವು ಇದನ್ನು ಮಾಡಿ. ಅವ್ರ ವ್ಯಸನ ಒಂದು ನಿಮ್ಮ ಕುಟುಂಬಕ್ಕೆ ಪ್ರಯೋಜನ ಇಲ್ಲ ಅಂತ ಸ್ವಾಮಿ ಇಲ್ಲಿ ಸಂಪೂರ್ಣವಾಗಿ ಹೇಳ್ತಾರೆ. ಯಾರು ಸಭಾಪಾಲಕರನ್ನ ನೋಯಿಸ್ತಾರೋ ಅವರ ಕುಟುಂಬದಲ್ಲಿ ಅಭಿವೃದ್ಧಿ ಕಾಣೋದಿಲ್ಲ. ಯಾರು ಸಭಾಪಾಲಕರನ್ನ ನೋಯಿಸ್ತಾರೋ ಅವರ ಕೆಲಸ ಕಾರ್ಯಗಳಲ್ಲಿ ಅದ್ಭುತ ಕಾಣೋದಿಲ್ಲ, ಅವರ ಸಂತಾನಗಳಲ್ಲಿ ಅದ್ಭುತ ಕಾಣೋದಿಲ್ಲ, ಅವರ ವ್ಯವಸಾಯಗಳಲ್ಲಿ ಅದ್ಭುತ ಕಾಣೋದಿಲ್ಲ, ಅವರು ಕೈ ಹಾಕಿದಂಥ ಸ್ವಂತ ಸ್ವಂತ ಕಾರ್ಯಗಳಲ್ಲಿ ಆಶೀರ್ವಾದ ಸಿಗೋದೇ ಇಲ್ಲ ಪ್ರಿಯರೇ. ಯಾಕೆಂದರೆ ಅವರು ಸಭಾನಾಯಕರಿಗೆ ಅಧೀನರಾಗಿರೋದಿಲ್ಲ ಮತ್ತು ಸಭಾನಾಯಕರು ಕೊಟ್ಟಂಥ ವಾಕ್ಯ ಪ್ರಕಾರ ನಡೆಯದೇನೆ ಇದ್ದರೆ ನಿಜವಾಗಿಯೂ ಸಭಾನಾಯಕರಿಗೆ ಅಥವಾ ಸಭಾಪಾಲಕರ ನೋವು ಉಂಟಾದಾಗ ಅದು ಆಶೀರ್ವಾದ ಅಲ್ಲ ಪ್ರಿಯರೇ. ನಾನು ಕೂಡ ಒಂದು ಸಭೆಯ ಸಭಾಪಾಲಕರ ಅಧೀನದಲ್ಲೇ ಹದಿನಾರು ವರ್ಷಗಳ ಕಾಲ ಬೆಳೆದು ಬಂದೆ ಪ್ರಿಯರೇ. ನನ್ನ ಸೇವೆಯನ್ನು ನೋಡಿ ಅವರಿಗೆ ಇನ್ನೇನಾಯಿತೋ, ಏನು ಕಸಿವಿಸಿ ಆಯಿತೋ ಅಥವಾ ಏನಾಯಿತೋ ಗೊತ್ತಿಲ್ಲ. ಇವತ್ತು ಏನಾಗ್ತಿದೆ ಅಂದರೆ ಸಭಾಪಾಲಕರು ಏನು ಮಾಡ್ತಾ ಇದ್ದಾರೆ, ಸೇವಕರನ್ನ ಬೆಳೆಸ್ತಾರೆ. ಬೆಳೆಸಿ ಆದಮೇಲೆ ಇವ್ರ ಲೆವೆಲ್ ನಿಂತ್ಕೊಬಿಟ್ಟಾಗ ಒಂಥರ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿಗಳಲ್ಲಿ ಸ್ಟಾರ್ಟ್ ಮಾಡ್ತಾರೆ ಪ್ರಿಯರೇ. ಅದು ಕೂಡ ಇರಬಾರ್ದು. ಯಾಕೆಂದರೆ ಸಭಾನಾಯಕ ಆತ್ಮಗಳ ಲೆಕ್ಕ ಕೊಡೋದು ಮಾತ್ರ ಅಲ್ಲ, ಆತ್ಮಗಳ ಸಂಖ್ಯೆನ ವೃದ್ಧಿಸಬೇಕು ಕೂಡ. ಸಭಾಪಾಲಕರು, ಸಭಾ ಸೇವಕರುಗಳು ಅವ್ರ ಲೆವೆಲಿಗೆ ಬಂದಾಗ ಅವ್ರ ಮೇಲೆ ಜಿದ್ದು ಸಾಧಿಸೋದು, ಅವ್ರ ಮೇಲೆ ಕೆಟ್ಟ ಹೆಸರು ಹಾಕೋದು, ಇಂಥದನ್ನೆಲ್ಲ ಮಾಡಬಾರ್ದು. ಯಾಕೆಂದರೆ ಸಭಾನಾಯಕನು ಆತ್ಮಗಳ ಲೆಕ್ಕ ಕೊಡಬೇಕಾದ್ರೆ ಅವರು ಮುಖ್ಯವಾಗಿ ಏನು ಮಾಡಬೇಕು, ಎಷ್ಟು ಆತ್ಮಗಳು ಹಾಳಾಗ್ತಿದ್ದಾರೆ, ಅದು ಅವರಿಂದನೇ ಹಾಳಾಗ್ತಿದೆ ಅಂತ ಕೂಡ ಅವ್ರು ನೋಡಬೇಕು ಪ್ರಿಯರೇ. ಅದು ಏನೇ ಇರಲಿ, ಸಭಾ ನಾಯಕನ ನಿಜವಾದಂಥ ಒಂದು ಕೆಲಸ ಎಂದರೆ ಶಿಷ್ಯತ್ವವನ್ನು ಸ್ಥಾಪಿಸುವುದಾಗಿದೆ. ಹಾಗಾದರೆ ಈ ಒಂದು ಸಭೆಗಳಲ್ಲಿ ವಿಶ್ವಾಸಿಗಳ ಪಾತ್ರ ತುಂಬ ಮುಖ್ಯವಾಗಿದೆ ಪ್ರಿಯರೇ. ವಿಶ್ವಾಸಿಗಳನ್ನು ಅವರು ಶಿಷ್ಯತ್ವದ ಮಟ್ಟಿಗೆ ಕರ್ಕೊಬಂದು ಆದ ಮೇಲೆ, ಆ ಶಿಷ್ಯತ್ವಕ್ಕೆ ಬಂದ ಮೇಲೆ ಸಭಾ ನಾಯಕರು ಏನು ಮಾಡ್ತಾರೆ, ಶಿಷ್ಯರನ್ನು ಹಳ್ಳಿ ಸೇವೆಗಳಿಗೆ, ಪಟ್ಟಣ ಸೇವೆಗಳಿಗೆ ಅಥವಾ ಕುಟುಂಬ ಸೇವೆಗಳಿಗೆ ಕಳಿಸುವಾಗ ಅವರು ಸಭಾಪಾಲಕರಿಗೆ ಗೌರವ ಕೊಟ್ಟು ಆವತ್ತಿನ ಸೇವೆಯ ಕೆಲಸದಲ್ಲಿ ಮಾಡಿರ್ತಕ್ಕಂಥ ಸೇವೆಯ ಒಂದು ಫೀಡ್ಬ್ಯಾಕನ್ನು ಸಾಯಂಕಾಲ ಕೊಡಲೇಬೇಕು. ಯಾಕೆ ಕೊಡಬೇಕು ಅಂತಂದರೆ ಸಭಾನಾಯಕರಿಗೆ ಅಧೀನರಾಗಿರಬೇಕು. ಸಭಾನಾಯಕರಿಗೆ ನನ್ನ ಶಿಷ್ಯಂದರು ಯಾವ ಥರ ಸೇವೆ ಮಾಡ್ತಿದ್ದಾರೆ ಅಂತ ಗೊತ್ತಾಗಬೇಕು ಪ್ರಿಯರೇ. ನಿಜವಾದಂಥ ಉತ್ತಮವಾದ ಸಭಾಪಾಲಕ ಆ ಒಂದು ಶಿಷ್ಯಂದ್ರ ಕೈಯಿಂದ ಫೀಡ್ಬ್ಯಾಕ್ ತಗೊಳ್ತಾರೆ ಮತ್ತು ಉತ್ತಮವಾದಂಥ ಶಿಷ್ಯಂದರು ಏನು ಮಾಡ್ತಾ ಇದ್ದಾರೆ, ಸಭಾಪಾಲಕರಿಗೆ ಅಂದಿನ ದಿನಚರಿಯನ್ನು ತಿಳಿಸಲೇಬೇಕು ಪ್ರಿಯರೇ. ಇವತ್ತು ಏನಾಗ್ತಿದೆ ಅಂದರೆ ಸಭಾಪಾಲಕರು ಸಪೋರ್ಟ್ ಕೊಡ್ತಾ ಇದ್ದಾರಲ್ಲ ಅಂತ ಸೇವೆಗೆ ಹೋಗಬೇಡಿ, ಸಹಾಯ ಮಾಡ್ತಿದ್ದಾರಲ್ಲ ಅಂತ ಸೇವೆಗೆ ಹೋಗಬಾರ್ದು. ಅವರು ಕೊಟ್ಟಂಥ ಒಂದು ಸಹಾಯಕ್ಕಿಂತಲೂ ಡಬ್ಬಲಾಗಿ ನಮ್ಮ ಸೇವೆ ಇರಬೇಕು. ಇದು ಸತ್ಯ. ಎಲ್ಲೋ ಒಂದು ಕಡೆ ಹೋಗಿ ಬಂದಿದ್ದೇನೆ ಅಂತ ಕೂಡ ಮಾತ್ರ ಹೆಸರಿಗೆ ಮಾತ್ರ ಮಾಡಬಾರ್ದು. ನಿಜವಾಗಿಯೂ ನಮ್ಮ ಸೇವೆಯನ್ನು ದೇವರು ನೋಡ್ತಾ ಇದ್ದಾನೆ ಅಂತ ನಾವು ಸೇವೆ ಮಾಡಬೇಕು ಪ್ರಿಯರೇ. ಇಲ್ಲಿ ಮತ್ತೊಂದು ವಾಕ್ಯವನ್ನು ತೆಗೆದುಕೊಳ್ಳೋ ಪ್ರಿಯರೇ, ಲೂಕ ಹತ್ತು ಹದಿನೇಳರಲ್ಲಿ ನಾವು ಗಮನಿಸಿದೆ ಆದರೆ ಯೇಸು ಸ್ವಾಮಿನೂ ಕೂಡ ತನ್ನ ಶಿಷ್ಯಂದ್ರನ್ನ ಕಳಿಸಿದಾಗ ಅವರು ಬಂದು ಏನು ಮಾಡ್ತಿದ್ರು ಅಂತ ನಾವು ನೋಡೋ ಪ್ರಿಯರೇ.
ಲೂಕ ಹತ್ತು ಹದಿನೇಳರಲ್ಲಿ ನೋಡಿ ಪ್ರಿಯರೇ, ನಾವು ಓದ್ತೀನಿ. ತರುವಾಯ ಎಪ್ಪತ್ತು ಮಂದಿಯು ಆ ಎಪ್ಪತ್ತು ಮಂದಿಯು ಸಂತೋಷ ಉಳ್ಳವರಾಗಿ ಹಿಂತಿರುಗಿ ಬಂದು, ಸ್ವಾಮಿ, ದೆವ್ವಗಳು ಕೂಡ ನಿನ್ನ ಹೆಸರನ್ನು ಕೇಳಿ ನಮಗೆ ಅಧೀನವಾಗುತ್ತವೆ ಅಂದರು. ನೋಡಿ, ಅವರು ಬಂದು ಹೇಳ್ತಾರೆ, ಏಸಪ್ಪ ನಿನ್ನ ನಾಮದಲ್ಲಿ ದೆವ್ವಗಳು ಕೂಡ ಅಧೀನ ಆಗ್ತದೆ ಅಂತೇಳಿ ಬಂದು ಸಂತೋಷಪಟ್ಟು ಹೇಳ್ತಾರಲ್ವಾ. ಅದೇ ರೀತಿಯಾಗಿ ನಾವು ಕೂಡ ಎಲ್ಲಾದರೂ ಹಳ್ಳಿಗಳಿಗೆ ಹೋದಾಗ ಅಲ್ಲಿ ಏನು ಅದ್ಭುತಗಳು ಆಯಿತು ಅಂತ ನಾವು ಬಂದು ಸಭಾಪಾಲಕರ ಜೊತೆ ಹಂಚ್ಕೋಬೇಕು. ಅಥವಾ ಯಾವುದಾದ್ರು ಹಳ್ಳಿಗಳಲ್ಲಿ ಕಿರಿಕಿರಿ ಮಾಡಿದ್ರ, ಗಲಾಟೆ ಮಾಡಿದ್ರ, ನೋಯಿಸಿದ್ರ, ಅಥವಾ ಒಂದು ಹಳ್ಳಿಯಲ್ಲಿ ಒಂದು ಉಜ್ಜೀವನಕ್ಕೋಸ್ಕರ ನಾವು ಇನ್ನು ಮುಂದಕ್ಕೆ ಏನು ಮಾಡಬೇಕು ಹೇಳೋದನ್ನು ನಾವು ಆ ಒಂದು ಸಭಾಪಾಲಕರ ಸಂಗಡ ನಾವು ಚರ್ಚಿಸಿ ಮುಂದಿನ ಸೇವೆಗೆ ನಾವು ಹೋಗಲೇಬೇಕು ಪ್ರಿಯರೇ. ಅದು ಎಲ್ಲದಕ್ಕಿಂತಲೂ ಮೊದಲು ಸ ಆ ಒಂದು ಸಭೆಯ ಸೇವೆಗೆ ಹೋಗ್ಬೇಕಾದ್ರೆ ಸಭಾಪಾಲಕರು ಸಾಧ್ಯವಾದಷ್ಟು ಸೇವಕರನ್ನು ಆಶೀರ್ವದಿಸಿ ಪ್ರಾರ್ಥಿಸಿ ಕಳಿಸಿಕೊಡೋದು ತುಂಬ ಉತ್ತಮ. ಇವತ್ತು ಅದು ಏನಿಲ್ಲ, ಹೋಗಿ ಬನ್ನಿ ಅಂತ ಕಳಿಸ್ಬಿಡೋದು ಮುಖ್ಯ ಅಲ್ಲ ಪ್ರಿಯರೇ. ಸಭಾಪಾಲಕರು ವಿಶ್ವಾಸಿಗಳು ಅಥವಾ ಸುವಾರ್ತಿಕರಿಗೆ ಪ್ರಾರ್ಥನೆ ಮಾಡಿ ಕಳಿಸಿಕೊಟ್ರೆ ತುಂಬ ಉತ್ತಮ ಪ್ರಿಯರೇ. ಇವತ್ತು ಯೇಸು ಸ್ವಾಮಿಯ ಆ ಇನ್ನೊಂದು ವಾಕ್ಯ ತೆಗೆದುಕೊಳ್ಳೋಣ. ಮಾರ್ಕ ಮೂರು ಹದಿನಾಲ್ಕರಲ್ಲಿ ಬರೆದಿದೆ. ಏನು ಅಂತ ಹೇಳಿದ್ರೆ ಪ್ರಿಯರೇ, ಯೇಸು ಸ್ವಾಮಿಯ ಸಂಗಡ ಶಿಷ್ಯಂದ್ರೆ ಇದ್ದು ನಂತರ ಅವರು ಸುವಾರ್ತೆ ಸಾರಕ್ಕೆ ಹೋಗ್ತಿದ್ರಂತೆ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ನಾವು ಯೇಸು ಸ್ವಾಮಿಯ ಸಂಗಡ ಇದ್ದು ನಾವು ಸುವಾರ್ತೆ ಸಾರಕ್ಕೆ ಹೋಗ್ಬೇಕು. ಅದಕ್ಕಿರ್ತಕ್ಕಂಥ ವಾಕ್ಯವನ್ನು ಓದೇ ಬಿಡ್ತೀನಿ ಪ್ರಿಯರೇ. ಮಾರ್ಕ ಮೂರು ಹದಿನಾಲ್ಕರಲ್ಲಿ ಬರೆದಿದೆ, ಆತನು ಹನ್ನೆರಡು ಮಂದಿಯನ್ನು ಆರಿಸಿ ಅವರು ತನ್ನ ಸಂಗಡ ಇರಬೇಕೆಂತಲೂ. ಮೊದಲು ದೇವ್ರ ಸಂಗಡ ನಾವಿರಬೇಕು. ದೇವರ ಸಂಗಡ ಇಲ್ಲದೇ ಅಂದರೆ ಪ್ರಾರ್ಥನೆ ಇಲ್ಲದೇ ದಯವಿಟ್ಟು ಸೇವೆ ಮಾಡಲಿಕ್ಕೆ ಹೋಗಬೇಡಿ. ಅದು ಫೇಲ್ಯೂರ್ ಆಗುತ್ತೆ ಆಗುತ್ತೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೋದಿಲ್ಲ. ಅಕಸ್ಮಾತ್ ನಿಮಗೆ ಆತ್ಮಗಳು ಸಿಗ್ಬೋದು, ಆದರೆ ಚರ್ಚಿಗೆ ಬರ್ತಾ ಇರ್ಬೋದು, ಆದರೆ ಅವರು ಬಿಟ್ಟು ಹೋಗೋಂಥ ಸಾಧ್ಯತೆ ಇರ್ತದೆ, ಅವರು ನೆಲೆ ನಿಲ್ಲೋದಿಲ್ಲ ಪ್ರಿಯರೇ. ಯಾಕೆಂದರೆ ನಿಮ್ಮ ಪ್ರಾರ್ಥನೆಯ ಬಲ ಅವರಲ್ಲಿ ಸೇರಿರಬೇಕು. ಹಾಗಾದರೆ ನಾವು ಆತ್ಮ ಹಿಡಿದ್ಬಿಟ್ಟೆ ಅಂತ ತಗೊಂಡು ಐವತ್ತು ಆತ್ಮ ಕೊಟ್ಬಿಟ್ಟು ಪುನಃ ನಲವತ್ತು ಆತ್ಮ ವಾಪಸ್ ಆಗೋದು ಅದು ದೇವ್ರ ಚಿತ್ತ ಅಲ್ಲ. ಆತ್ಮಗಳ ಲೆಕ್ಕವನ್ನು ಅವರು ಕೊಡಬೇಕಾಗಿರೋ ಕಾರಣಕ್ಕೋಸ್ಕರ ನಾವು ಆ ಕೆಲಸವನ್ನು ಉತ್ತಮವಾಗಿ ಸೇವಕರುಗಳು ಮಾಡಲೇಬೇಕು. ಇಲ್ಲಿ ಅವರು ತನ್ನ ಸಂಗಡ ಇರಬೇಕೆಂತಲೂ ದೆವ್ವ ಬಿಡಿಸುವ ಅಧಿಕಾರ ಉಳ್ಳವರಾಗಿ ಸುವಾರ್ತೆ ಸಾರುವುದಕ್ಕೆ ತಾನು ಅವರನ್ನು ಕಳುಹಿಸುವೆನೆಂದು ಹನ್ನೆರಡು ಮಂದಿಯನ್ನು ಆರಿಸಿ ನೇಮಿಸಿದನು. ಹಾಗಾದರೆ ಹನ್ನೆರಡು ಮಂದಿನ ಆರಿಸಿದ್ದು ಯಾಕೆಂದರೆ ಫಸ್ಟ್ ಯೇಸು ಸ್ವಾಮಿ ಸಂಗಡ ಇದ್ದು ನಂತರ ಅವ್ರನ್ನ ಸುವಾರ್ತೆ ಸಾರಕ್ಕೆ, ದೆವ್ವ ಬಿಡಿಸಲಿಕ್ಕೆ, ರೋಗಗಳನ್ನ ಗುಣಪಡಿಸಲಿಕ್ಕೆ ಅಥವಾ ಇನ್ನಿತರ ಕೋರ್ಟ್ ಕೇಸು ವ್ಯವಹಾರಗಳು ಏನೇ ಇದ್ದರೂ ಕೂಡ ಅದನ್ನು ಆ ಒಂದು ಏನೇ ಇದ್ದರೂ ಕೂಡ ಅದನ್ನು ಸರಿಪಡಿಸ್ಕೊಂಡು ಹೋಗ್ಲಿಕ್ಕೆ ಶಿಷ್ಯಂದರು ಮೊದಲು ಏನು ಮಾಡಬೇಕು, ಪ್ರಾರ್ಥನೆ ಮಾಡಿ ಸೇವೆಗೋಗ್ಬೇಕು. ಇವತ್ತು ಒಂದು ಮನೆಗೆ ಹೋಗಿ ಕೌನ್ಸಿಲಿಂಗ್ ಕೊಡ್ತೀವಿ ಅಂತ ಇಟ್ಕೊಳ್ಳಿ, ದುಃಖದಲ್ಲಿರ್ತಕ್ಕಂಥ ಮನೆಗೆ ಕೌನ್ಸಿಲಿಂಗ್ ಕೊಡ್ತೀವಿ, ಕಷ್ಟದಲ್ಲಿರ್ತಕ್ಕಂಥವ್ರು, ಸಮಸ್ಯೆ ಪರಿಹಾರ ಆಗದಿರ್ತಕ್ಕಂಥ ಮನೆಗಳಿಗೆ ಕೌನ್ಸಿಲಿಂಗ್ ಕೊಡಬೇಕಾದ್ರು, ಪ್ರಾರ್ಥನೆ ಮಾಡಬೇಕಾದ್ರು ನಾವು ಮನೆಯಲ್ಲಿ ಮಾಡಿರ್ತಕ್ಕಂಥ ದೇವರ ಪ್ರಾರ್ಥನೆ ಶಕ್ತಿ ಇರಬೇಕು. ಎರಡನೇದಾಗಿ ಸಭಾ ಪಾಲಕರು ಕೂಡ ಆ ಒಂದು ಸೇವಕರುಗಳಿಗೆ ಪ್ರಾರ್ಥಿಸಬೇಕು. ಯಾಕೆಂದರೆ ಇವತ್ತು ಏನಾಗ್ತಿದೆ ಅಂದರೆ ಕಾಂಪಿಟಿಷನ್ ಯುಗ ಆಗ್ಬಿಟ್ಟಿದೆ. ಇಲ್ಲ ಇಲ್ಲ ಪ್ರಿಯರೇ, ನಾವು ಹೋಗೋದು ದೇವರ ವಾಕ್ಯದಲ್ಲಿ ಬರೆದಿದೆ, ಒಂದೇ ದೀಕ್ಷಾಸ್ನಾನ, ಒಂದೇ ಯೇಸು ಕ್ರಿಸ್ತ, ಒಂದೇ ಆತ್ಮ ಅಂತ ಬರೆದ ಮೇಲೆ ನಮ್ಮ ನಮ್ಮಲ್ಲಿ ನನ್ನ ಚರ್ಚು, ನನ್ನ ಡಿನಾಮಿನೇಷನ್ ಅಂತ ಹೇಳತಕ್ಕಂಥ ಒಂದು ತಪ್ಪಾದ ಭಾವನೆ ಬೇಡ. ಒಂದು ಸಭೆಯ ಆತ್ಮಗಳನ್ನು ಮತ್ತೊಂದು ಸಭೆಯ ಸಭಾಪಾಲಕ ಕದ್ದುಕೊಳ್ಳಬಾರದು. ಇವತ್ತು ನನ್ನ ಸಭೆಯಿಂದಾನೇ, ನನಗೆ ಯೇಸು ಸ್ವಾಮಿ ಜಯಪಾಲಿಸಂಥ ಸಭೆಯಿಂದಾನೇ I P C ಸಂಸ್ಥೆಯ ಒಬ್ಬ ಸಭಾಪಾಲಕ ನಮ್ಮ ಆ ಒಂದು ಆತ್ಮಗಳನ್ನು ಆ ಒಂದು ತಪ್ಪಾದ ದಾರಿಯಲ್ಲಿ ನಡೆಸಿ ಕೊನೆಗೆ ಇರುವಂಥ ಆತ್ಮಗಳೆಲ್ಲ ಕರ್ಕೊಂಡೋಗ್ಬಿಟ್ರು ಪ್ರಿಯರೇ. ಅದು ತಪ್ಪು. ಯಾಕಂದರೆ ಒಂದು ಸಭೆಯ ಆತ್ಮವನ್ನು ಇನ್ನೊಬ್ಬ ಸಭಾಪಾಲಕ ಸೇರಿಸ್ಕೊಳ್ಬಾರ್ದು. ಅಕಸ್ಮಾತ್ ಬಂದರು ನೀವು ಏಕೆ ಬಂದಿದ್ದೀರಾ, ಏನು ಕತೆ, ನಿಮಗೂ ಮತ್ತು ಸಭಾಪಾಲಕರಿಗೂ ಏನಾಯಿತು ಅಂತೆಲ್ಲ ಕೇಳಿ ಸಾಧ್ಯವಾದಷ್ಟು ಅದೇ ಸಭೆಗೆ ಸೇರಿಸಿ ಸಭಾಪಾಲಕರಿಗೆ ಮತ್ತು ವಿಶ್ವಾಸಿಗಳ ಮಧ್ಯದಲ್ಲಿ ಒಂದು ರಾಜಿ ಮಾಡಿಸಿ ಆ ಸಭೆಯಲ್ಲೇ ಬೆಳೆಸಲಿಕ್ಕೆ ಅವಕಾಶ ಕೊಡಬೇಕು. ಇದು ಅದಲ್ಲ, ಒಂದು ಸಭೆಯಿಂದ ಆತ್ಮಗಳನ್ನ ಕದ್ದುಕೊಂಡು ಇದು ನಮ್ಮವು ಅಂತ ಹೇಳ್ಬಾರ್ದು ಅಂತೇಳಿ ಕೊರಿಂಥದವರ ಪತ್ರಿಕೆ ಹತ್ತನೇ ಅಧ್ಯಾಯದಲ್ಲೂ ಕೂಡ ಪೌಲ ಹೇಳಿದ್ದಾನೆ, ನಾನು ಮತ್ತೊಬ್ಬ ಸುವಾರ್ತೆ ಸಾರದ ಕಡೆಗೆ ಸಾರೋದಿಲ್ಲ ಅಂತೇಳಿ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾನು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಹೇಳಿದ್ದೀನಿ ನೋಡಿ. ನಾವು ಒಂದು ಆತ್ಮ ಹಾಳಾದರೂ ನಾವು ದೇವರಿಗೆ ಲೆಕ್ಕ ಕೊಡಬೇಕು. ಸಭಾಪಾಲಕರು ಒಂದು ಆತ್ಮ ಬಂದರೂ ಕೂಡ ನಾವು ದೇವರಿಗೆ ಲೆಕ್ಕ ಕೊಡಬೇಕು. ಒಟ್ಟಾರೆ ನಾವು ಲೆಕ್ಕ ಕೊಡುವಾಗ, ನಾವು ಪರಲೋಕ ರಾಜ್ಯಕ್ಕೆ ಹೋಗಿ ನಾವು ಲೆಕ್ಕವನ್ನು ಕೊಡುವಾಗ ನಾವು ತಪ್ಪಾದ ಲೆಕ್ಕಗಳನ್ನು ಕೊಟ್ಟರೆ ಅಥವಾ ಬೇರೆ ಸಭೆಗಳ ಆತ್ಮಗಳ ಕದ್ದುಕೊಂಡು ಇದು ನಮ್ಮವು ಅಂತ ಕೊಟ್ಟರೆ, ಯೇಸು ಸ್ವಾಮಿ ಹೇಳ್ತಾರೆ, ಏಯ್ ನೀನು ಸ್ವಾಮಿ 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 ಅಂತ ಹೇಳ್ತಾರಲ್ಲ, ಪರಲೋಕ ರಾಜ್ಯಕ್ಕೆ ಬರೋದಿಲ್ಲ, ನೀನು ಧರ್ಮವನ್ನು ಮೀರಿ ನಡೆದಿದ್ದೆ, ನನ್ನಿಂದ ತೊಲಗಿ ಹೋಗು ಅಂತ ಹೇಳ್ಬಿಡ್ತಾರೆ. ಮತ್ತೆ ಏಳನೇ ಅಧ್ಯಾಯದಲ್ಲಿ ಹೇಳ್ದಾಗೆ, ಧರ್ಮವನ್ನು ಮೀರಿ ನಡೆಯೋರೆ, ನಾನು ನಿನ್ನ ಹೆಸರಲ್ಲಿ ಮಾತು ಕಾರ್ಯ ಮಾಡಲಿಲ್ವಾ, ಬೋಧನೆ ಹೇಳಲಿಲ್ವಾ ಅಂತ ಕೇಳ್ಬೋದು. ಯಾರಿಗೆ ಬೋಧನೆ ಹೇಳಿದೆ? ಪಕ್ಕದ ಸಭೆ ಆತ್ಮಗಳ ಕದ್ದುಕೊಂಡು ಬಂದು ಬೋಧನೆ ಹೇಳಿದೆ. ತಪ್ಪು ತಪ್ಪು ಪ್ರಿಯರೇ. ನಿನ್ನ ಒಂದು ಕಾರ್ಯ ನಿರ್ವಹಿಸಲಿಕ್ಕೋಸ್ಕರ ನೀನು ಬೋಧನೆ ಹೇಳಿದೆ. ಇವತ್ತು ಯೇಸು ಸ್ವಾಮಿನ ಜೀವನಕ್ಕೆ ಆಧಾರವಾಗಿ ಇಟ್ಕೋಬೇಡ. ಕಾಣಿಕೆ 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 ಅಂತ ನಾವು ಒದ್ದಾಡಬಾರ್ದು. ಅವರಿಗೆ ಕೊಡುವುದಕ್ಕೆ ಕಲಿಸಿಕೊಡ್ಬೇಕು. ಆದರೆ ಅದನ್ನೇ ನಾವು ಡಿಪೆಂಡ್ ಆಗಬಾರ್ದು. ಯಾಕೆಂದರೆ ಕರೆದಂಥ ದೇವರು ನಂಬಿಗಸ್ತನು, ನಮ್ಮನ್ನು ನಡೆಸಲಿಕ್ಕೆ ಅವರು ಶಕ್ತನಾಗಿದ್ದಾರೆ ಪ್ರಿಯರೇ. ಇವತ್ತು ಏನಾಗ್ತಾ ಇದೆ, ಸ್ವಾರ್ಥ ಸಾಧನೆಗೋಸ್ಕರ ಸಭೆ ನಡೆಸಲಿಕ್ಕೆ ಪ್ರಯತ್ನ ಪಡಬಾರ್ದು ಸಭಾಪಾಲಕರು. ಆತ್ಮಗಳ ಮೇಲೆ ದಬ್ಬಾಳಿಕೆ ಮಾಡಬಾರ್ದು, ಬಲಾತ್ಕಾರದಿಂದ ದೊರೆತನ ಮಾಡಬಾರ್ದು ಅಂತ ಪೇತ್ರನ ಬರೆದ ಪತ್ರಿಕೆಯಲ್ಲೂ ಕೂಡ ಬರೆದಿದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಆತ್ಮಗಳನ್ನು ಕಾಯುವ ಕೆಲಸ ಸಭಾಪಾಲಕರಿಗೆ ಇದೆ. ಇದನ್ನ ತಿಳಿದು ಸಭೆಯಲ್ಲಿರ್ತಕ್ಕಂಥ ವಿಶ್ವಾಸಿಗಳು ಸಭಾಪಾಲಕರಿಗೆ ಅಧೀನರಾಗಿರಬೇಕು. ಹಾಗೇನೆ ಆತ್ಮವನ್ನು ಕಾಯುವಂಥ ಸಭಾಪಾಲಕರು ಕೂಡ ಅಹಂಕಾರದಿಂದ ದೊರೆತನಗಳನ್ನು ಮಾಡದೆ, ಬಲಾತ್ಕಾರ ಮಾಡದೆ ಅವರನ್ನ ಪ್ರೀತಿಯಿಂದ ಸಾಕಿ ಸಲಹಬೇಕು. ಅದಕ್ಕೆ ಇನ್ನೂ ಬೇಕಿದ್ರೆ ಸಾಕ್ಷಿ ಎಜಿಕೇಲ ಮೂವತ್ತ ನಾಲ್ಕನೇ ಅಧ್ಯಾಯದಲ್ಲೂ ಕೂಡ ಉತ್ತಮವಾದ ಕುರುಬನ ಬಗ್ಗೆ ಬರೆದಿದೆ ಪ್ರಿಯರೇ. ಹಾಗಾದರೆ ಸಭಾಪಾಲಕರು ಮತ್ತು ವಿಶ್ವಾಸಿಗಳ ಪಾತ್ರ ಇದರಲ್ಲಿ ಬಹಳ ಮುಖ್ಯವಾಗಿದೆ. ಹಾಗಾದರೆ ಪ್ರಿಯರೇ, ನಾವೊಂದು ಸಭಾ ಸ್ಥಾಪನೆ ಮಾಡಬೇಕಾದ್ರೆ ಸಭೆಗೆ ಅಧೀನರಾಗಿ ದೇವರ ರಾಜ್ಯವನ್ನು ಮಹಿಂಪಡಿಸುವ ವಾಕ್ಯದ ಪ್ರಕಾರ ಸಭೆಯನ್ನು ನಡೆಸಿ ದೇವರ ನಾಮವನ್ನು ಮಹಿಂಪಡಿಸುವ ಪ್ರಿಯರೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ವಿಶ್ವಾಸಿಗಳೇ, ಸಭಾ ನಾಯಕರ ಮಾತಿಗೆ ಅಧೀನರಾಗಿ ಹಾಗೂ ದೇವರ ಮಾತಿಗೆ ಅಧೀನರಾಗಿ, ದೇವರ ಸಂಗಡ ಇದ್ದು ಸಭಾ ನಾಯಕರಿಗೆ ಅಧೀನರಾಗಿ ಸೇವೆಯನ್ನು ಮಾಡಿ. ಯಾಕೆಂದರೆ ಕೊನೆಯ ಕಾಲ ಬರಲಿಕ್ಕಾಯಿತು, ಉಜ್ಜೀವನದ ಸಮಯ ಸ್ಟಾರ್ಟ್ ಆಗಿದೆ. ಈ ಸಮಯದಲ್ಲಿ ನಾವು ಇನ್ನೂ ನಿದ್ರೆ ಮಾಡದೆ ದೇವರ ರಾಜ್ಯವನ್ನು ಮಹಿಂಪಡಿಸುವ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್ ಪ್ರಿಯರೇ. ಆಮೇನ್, ಆಮೇನ್, ಆಮೇನ್.
ಪ್ರಾರ್ಥಿಸು ನೀವೋ ಮಗನೇ, ಪ್ರಾರ್ಥಿಸು ನೀವೋ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.